Taste Daily. Taste the Daily.
ಕರ್ನಾಟಕದ ಭಾಗದಲ್ಲಿ ಶೈಕ್ಷಣಿಕವಾಗಿ ಹಿಂದುಳಿದಂತ ಅನೇಕ ಸಂಸ್ಥೆಗಳನ್ನು ನಾವು ನೋಡಿದ್ದೀವಿ, ಅನೇಕ ನಿದರ್ಶನಗಳನ್ನು ನೋಡಿದ್ದೀವಿ. ಯಾವುದೇ ಫಲಿತಾಂಶ ಬಂದ್ರೆ ಆ ಫಲಿತಾಂಶದಲ್ಲಿ ಕೆಳಗಿನಿಂದ ಇರುತ್ತೆ. ಕೊಪ್ಪಳ ಆಗ್ಲಿ, ರಾಯಚೂರು ಆಗ್ಲಿ, ಯಾದಗಿರಿ ಆಗ್ಲಿ, ಬೀದರ್ ಆಗ್ಲಿ. ಆದ್ರೆ ಯಾಕೆ ಹಿಂದುಳಿದಿದೆ ಅಂತ ಹೇಳಿದ್ರೆ ಇಂಥ ಕಾರಣಗಳಿಗಂದಾಗಿ. ಅಲ್ಲಿ ಹಿಂದುಳಿದಿದೆ ಅಂತ ಹೇಳಿ ಯಾವುದೋ ಮಾರ್ಕ್ಸ್ ಕಾರ್ಡ್ಗಳನ್ನು, ಫಲಿತಾಂಶದ ಪಟ್ಟಿಯನ್ನು ನೋಡಿ ಅಂದಾಜು ಮಾಡಬೇಕಾಗಿಲ್ಲ. ಜಸ್ಟ್ ಅಲ್ಲೇ ಅಲ್ಲಿನ ಶಾಲೆಗಳಿಗೆ ವಿಸಿಟ್ ಮಾಡಿದ್ರೆ ಖಂಡಿತವಾಗೂ ಕೂಡ ಅರ್ಥ ಆಗುತ್ತೆ. ಸರ್ಕಾರಿ ಶಾಲೆಗಳ ದುರಸ್ತಿಗೆ ಸರ್ಕಾರ ಮೀನಾಮೇಷ ಎಣಿಸ್ತಾ ಇದೆ. ಶಾಲೆಗಳು ಪಾಳು ಬಿದ್ದ ಕಟ್ಟಡಗಳ ರೀತಿಯಲ್ಲಿ ಕಾಣಿಸ್ತಾ ಇದೆ. ಮಳೆಗಾಲದಲ್ಲಿ ಸರ್ಕಾರಿ ಶಾಲೆ ಕಟ್ಟಡಗಳು ಸೋರುತ್ತೆ. ಅಂತ ಸೋರುವ ಕೊಠಡಿಗಳಲ್ಲಿಯೇ ಪಾಠ ಮಾಡ್ತಾ ಇದ್ದಾರೆ ಶಿಕ್ಷಕರು. ಕೊಪ್ಪಳ ತಾಲೂಕಿನ ದನಕದೊಡ್ಡಿ ಗ್ರಾಮದಲ್ಲಿ ಅವ್ಯವಸ್ಥೆ ಆಗರಾಯಿತು. ಮುನ್ನೂರಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿರುವಂತ ಶಾಲೆಯ ಸ್ಥಿತಿ ನಿಜಕ್ಕೂ ಕೂಡ ಶೋಚನೀಯ. ಒಂದೇ ಕೊಠಡಿಯಲ್ಲಿ ಮೂರರಿಂದ ನಾಲ್ಕು ತರಗತಿಗಳನ್ನ ಕ್ಲಬ್ ಮಾಡಿ ನಡೆಸುವಂತ ಅನಿವಾರ್ಯತೆ ಇದೆ. ಹೊಸ ಕೊಠಡಿಯನ್ನ ಕಟ್ಟಿಸಿಕೊಡಿ ಅಂತ ಶಿಕ್ಷಕರು ಮನವಿ ಮಾಡಿದ್ದಾರೆ, ಬಟ್ ಇಲ್ಲ. ನೋಡ್ತಾ ಇದ್ದೀರಿ, ಇದು ಸರ್ಕಾರಿ ಶಾಲೆಯ ಅವ್ಯವಸ್ಥೆ. ಸರ್ಕಾರಿ ಶಾಲೆ ಸೋರ್ತಾ ಇದೆ. ಸೋರುವ ಶಾಲೆಯಲ್ಲಿ ನಿತ್ಯ ಪಾಠ ಮತ್ತು ಪ್ರವಚನ ಅಂದ್ರೆ ಹೆಂಗಿರುತ್ತೆ ಅದು ಹೇಳಿ ಕೇಳಿ ಶಾರ್ಟೇಜ್ ಇದೆ. ಒಂದು ಕೊಠಡಿ ಅಂತ ಹೇಳಿದ್ರೆ ಇಪ್ಪತ್ತು ಶಿಕ್ಷಕರಿಗೆ ಒಬ್ಬ, ಇಪ್ಪತ್ತು ವಿದ್ಯಾರ್ಥಿಗಳಿಗೊಬ್ಬ ಶಿಕ್ಷಕ ಇರಬೇಕು. ಅದೇ ಇಪ್ಪತ್ತು ವಿದ್ಯಾರ್ಥಿಗಳಿಗೆ ಒಂದು ಕೊಠಡಿ ಇರಬೇಕು ಅಂತ ನಿಯಮ ಇದೆ. ಬಟ್ ಇಲ್ಲಿ ಖಂಡಿತವಾಗಿಯೂ ಕೂಡ ಅದನ್ನ ಹೇಳಿಕೊಳ್ಳಿಕ್ಕೆ ಸಾಧ್ಯವಾಗೋದಿಲ್ಲ. ಇಂಥ ಚಿಕ್ಕ ಕೊಠಡಿಯಲ್ಲಿಯೇ ಒಂದನೇ ಕ್ಲಾಸು, ಎರಡನೇ ಕ್ಲಾಸು, ಮೂರನೇ ಕ್ಲಾಸು, ನಾಲ್ಕನೇ ಕ್ಲಾಸು ಎಲ್ಲರೂ ಕ್ಲಬ್, ಯಾರು ಯಾವ ಕ್ಲಾಸು ಅಂತ ಗೊತ್ತಾಗೋದಿಲ್ಲ. ಹೀಗೆ ಎಲ್ಲರನ್ನೂ ಒಟ್ಟಿಗೆ ಕೂಡಿಸಿ ಪಾಠ ಮಾಡಿದ್ರೆ ಯಾವ್ಯಾವ ಸಿಲೆಬಸ್ ಅನ್ನ ಯಾವ್ಯಾವ ಸಂದರ್ಭದಲ್ಲಿ ಹೇಗೆ ಬೋಧಿಸೋಕ್ಕಾಗುತ್ತೆ, ಹೇಗೆ ಟೀಚ್ ಮಾಡೋಕ್ಕಾಗುತ್ತೆ? ಇಂಥ ಶಾಲೆಯಲ್ಲಿ ಕಲಿತಂಥ ವಿದ್ಯಾರ್ಥಿಗಳು ಖಾಸಗಿ ಶಾಲೆಗಳ ಜೊತೆ ಪೈಪೋಟಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತಾ? ಹೈಟೆಕ್ ಶಾಲೆಗಳಲ್ಲಿ ಕಲಿಯುವಂಥ, ಏರ್ ಕಂಡೀಷನ್ ರೂಮ್ಗಳಲ್ಲಿ ಕಲಿಯುವಂಥ ಮಕ್ಕಳ ಜೊತೆ ಪೈಪೋಟಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತಾ? ಮೂಲಭೂತ ಸಮಸ್ಯೆಗಳ ನಡುವೆ ನಮ್ಮ ವಿದ್ಯಾರ್ಥಿಗಳ ಭವಿಷ್ಯ ಮಂಕಾಗ್ತಾ ಇದೆ. ಎಸ್, ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ನಾಗರಾಜ್ ನೀಡ್ತಾರೆ. ನಾಗರಾಜ್, ಇಂಥ ಅವ್ಯವಸ್ಥೆಗಳನ್ನ ಅನೇಕ ಬಾರಿ ನೋಡ್ತೀವಿ, ನಾವು ಕೂಡ ಸುದ್ದಿ ಮಾಡ್ತೀವಿ, ಆಮೇಲೆ ಸುಮ್ಮನಾಗ್ತೀವಿ. ಬಟ್ ಈ ಶಾಲೆ ಇದೆಯಲ್ಲ, ಈ ಶಾಲೆಯ ಅವ್ಯವಸ್ಥೆಯ ಡಿ ಡಿ ಪಿ ಐಗಾಗ್ಲಿ ಅಥವಾ ಉನ್ನತ ಮಟ್ಟದ ಅಧಿಕಾರಿಗಳಿಗೆ ಗಮನಕ್ಕಿಲ್ವಾ? ಗಮನಕ್ಕಿದ್ರು ಯಾಕೆ ಸೈಲೆಂಟ್ ಆಗಿದ್ದಾರೆ? ನೀವು ಈ ಈ ವಿಚಾರವನ್ನೇನಾದ್ರು ಗಮನಕ್ಕೆ ತರುವಂತ ಪ್ರಯತ್ನವೇನಾದ್ರು ಮಾಡಿದ್ರಾ? ಏನ್ ಕತೆ?
ಆ ದಶರಥ, ಖಂಡಿತಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಲವಾರು ಸರ್ಕಾರಿ ಶಾಲೆಗಳ ಸ್ಥಿತಿ ನಿಜವಾಗ್ಲೂ ಕೂಡ ಸ್ವತಃ ಶಿಕ್ಷಣ ಸಚಿವರಾದಂತ ಮಧು ಬಂಗಾರಪ್ಪ ಅವರು ನೋಡ್ಲೇಬೇಕಾಗುತ್ತೆ. ಯಾಕಂತಂದ್ರೆ ಈ ಭಾಗದಲ್ಲಿ ಏನು ಕಲ್ಯಾಣ ಪ- ಕರ್ನಾಟಕ ಭಾಗದ ಅದು ಕೊಪ್ಪಳ ಜಿಲ್ಲೆಯಲ್ಲಿ ಬಹುತೇಕವಾಗಿ ಸರ್ಕಾರಿ ಶಾಲೆಗಳು ಶಿಥಿಲಾವಸ್ಥೆ ಸ- ಬಂದು ತಲುಪಿರುವಂತದ್ದು. ಅದ್ರ ಜೊತೆ ಜೊತೆಗೆ ಏನಂತಂದ್ರೆ ಸ್ವತಃ ಮಕ್ಕಳು ಕೂಡ ಇವತ್ತು ಶಾಲೆಗೆ ಹೋಗಲು ಹಿಂದೇಟಾಗ್ತಿದ್ದಾರೆ. ಜೊತೆಗೆ ಶಿಕ್ಷಕರು ಕೂಡ ಪಾಠ ಮಾಡಲು ಹಿಂದೇಟಾಗ್ತಿದ್ದಾರೆ. ಬಹುತೇಕ ಏನಂದ್ರೆ ಐವತ್ತು ಕೊಪ್ಪಳ ಜಿಲ್ಲೆಯಲ್ಲಿ ಐವತ್ತಕ್ಕೂ ಹೆಚ್ಚು ಏನು ಸರ್ಕಾರಿ ಶಾಲೆಗಳು ಇದೀಗ ಏನಂದ್ರೆ ದುರಸ್ತಿ ಬಂದಿರುವಂತದ್ದು ಮತ್ತು ಶಿಥಿಲಾವಸ್ಥೆ ಬಂದು ತಲುಪಿರುವಂತದ್ದು. ಆದ್ರೆ ಏನು ದೊಡ್ಡ ಗ್ರಾಮ ಬರುತ್ತೆ, danakdoddi ಗ್ರಾಮದಲ್ಲಿ ಆ, ಸ್ವತಃ ಈ ಸರ್ಕಾರಿ ಶಾಲೆಯಲ್ಲಿ ಸ್ವತಃ ಏನಂದ್ರೆ ಸ- ಸಂಪೂರ್ಣವಾಗಿ ಸೋರ್ತಾ ಇರುವಂತದ್ದು. ಇದು ಗಂಗಾವತಿ ವಿಧಾನಸಭಾ ಕ್ಷೇತ್ರಕ್ಕೆ ಬರುವಂತದ್ದು. ಅಂದ್ರೆ ಈಗಿನ ಶಾಸಕರಾದಂತ Janardhan Reddy ಅವರು ಪ್ರತಿನಿಧಿಸುವ ಪ್ರತಿನಿಧಿಸುವಂತಹ ಕ್ಷೇತ್ರ ಆಗಿರುವಂತದ್ದು. ಈ ಬಗ್ಗೆ ಸ್ವತಃ ಈ ಶಾಲೆಯ ಶಿಕ್ಷಕರು ಹಲವಾರು ಬಾರಿ ಏನಂದ್ರೆ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ಮತ್ತು ಡಿ ಡಿ ಪಿ ಅವರಿಗೆ, ಅದ್ರ ಜೊತೆಗೆ ಏನಂದ್ರೆ ಶಾಸಕರಂತ Janardhan Reddy ಅವರಿಗೆ ಮರಿ ಮಾಡಿದ್ರೆ, ಅಂದ್ರೆ ಈ ರೀತಿ ಸಮಸ್ಯೆ ಆಗಿರುತ್ತದ್ದು, ಒಂದೇ ಕೊಠಡಿಯಲ್ಲಿ ಬಹಳಷ್ಟು ಮಕ್ಕಳನ್ನು ಕೂರಿಸ್ಕೊಂಡು ಪಾಠ ಮಾಡುವಂತ ಸ್ಥಿತಿ ನಿರ್ಮಾಣ ಆಗಿದೆ. ಆ ಕಾರಣಕ್ಕಾಗಿ ಏನ್ ಉಳಿದಿರುವಂತಹ ಶಾಲೆಗೆ ಕೊಠಡಿಗಳನ್ನ ಅವನ್ನ ತೆರವುಗೊಳಿಸಿ ಹೊಸ ಕೊಠಡಿಗಳನ್ನ ಮಾಡಿಕೊಡಿ ಅಂತೇಳಿ ಮನವಿ ಪತ್ರ ಕೊಟ್ಟಿದ್ದಾರೆ. ಆದ್ರೆ ಇದುವರೆಗೂ Janardhan Reddy ಅವರಾಗ್ಲಿ ಮತ್ತು ಡಿ ಡಿ ಪಿ ಅವರಾಗ್ಲಿ ಕೂಡ ಗಮನ ಹರಿಸಿಲ್ಲ. ಇಲ್ಲ ಆಯ್ತು, ಸರ್ಕಾರಕ್ಕೆ ಪತ್ರ ಬರಿತೀವಿ, ಸರ್ಕಾರದಿಂದ ಅನುದಾನ ಬಂದಾಗ ಖಂಡಿತವಾಗ್ಲೂ ಕ- ಕಟ್ಟಿಸಿಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಸರಿಸುಮಾರು ಒಂದು ವರ್ಷ ಆಯ್ತು, ಇದುವರೆಗೂ ಕೂಡ ಮನವಿ ಪತ್ರ ಕೊಟ್ಟು ಇದುವರೆಗೂ ಒಂದೇ ಒಂದು ಕೊಠಡಿ ನಿರ್ಮಾಣ ಮಾಡಲು ಸದಾ ಶಿಕ್ಷಣಾಧಿಕಾರಿಗಳಾಗ್ಲಿ ಅಥವಾ ಡಿ ಡಿ ಪಿ ಅವರ ಮುಂದಾಗಿಲ್ಲ ಮತ್ತು ಸರ್ಕಾರ ಕೂಡ ಮುಂದಾಗಿಲ್ಲ. ಈಗ ಸ- ಸ್ಥಳೀಯರ ಸಾರ್ವಜನಿಕರ ಒಂದು ಆಗ್ರಹ ಏನಂತಂದ್ರೆ, ನಮ್ಮ ಮಕ್ಕಳನ್ನ ಈಗ ಜೀವದ ಭಯದಲ್ಲಿ ಅಂಗನಲ್ಲಿ ತೊರೆದು ಹೊತ್ತು ನಮ್ಮ ಮಕ್ಕಳನ್ನ ಶಾಲೆಗೆ ಶಿಕ್ಷಣಕ್ಕಾಗಿ ಕಳಿಸ್ ಕಳಿಸ್ತಾ ಇದ್ವಿ. ಆದ್ರೆ ಇದೀಗ ಯಾರು ಕೂಡ ಗಮನ ಹರಿಸಲ್ಲ. ಆ ಕಾರಣಕ್ಕಾಗಿ ನಮಗೆ ದಯವಿಟ್ಟು ಹೊಸ ಕೊಠಡಿಗಳನ್ನು ನಿರ್ಮಾಣ ಮಾಡಿಕೊಡಿ, ಅಂದಾಗ ಮಾತ್ರ ನಮಗೆ ಅನುಕೂಲ ಆಗುತ್ತೆ ಅಂತೇಳಿ ಕೇಳ್ಕೊಂಡಿದ್ದಾರೆ. ಯಾಕಂದ್ರೆ ಸರ್ಕಾರಿ ಶಾಲೆಯಲ್ಲಿ ಬಡ ಮಕ್ಕಳು ಓದ್ತಾ ಇದ್ದಾರೆ. ಇಂಥ ಬಡ ಮಕ್ಕಳ ಸಲುವಾಗಿ ಸರ್ಕಾರ ಇರುವಂತದ್ದು. ಸರ್ಕಾರ ಈಗಾಗಲಾದ್ರೂ ಎಚ್ಚೆತ್ಕೊಂಡು ಏನು ಮಧು ಬಂಗಾರಪ್ಪ ಅವರು ಎಚ್ಚ ಎಚ್ಚೆತ್ಕೊಂಡು ಹೊಸ ಕಟ್ಟಡ ಆ, ಮ- ನಿರ್ಮಾಣ ಮಾಡಲು ಅನುದಾನ ಕೊ- ಕೊಟ್ರೆ ಖಂಡಿತಲ್ಲೂ ಕೂಡ ಕಲ್ಯಾಣ ಕರ್ನಾಟಕ ಭಾಗದ ಭಾಗ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಟಂಗಾಗುತ್ತೆ. ಜೊತೆಗೆ ಶಿಕ್ಷಣದಲ್ಲಿ ಕೂಡ ಮುಂದೆ ಬರುವಂತ ಸಾಧ್ಯತೆ ಇರುತ್ತೆ. ದಶರಥ್.
Yes, thank you Nagaraj.